ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೇನೆ. ಇವತ್ತು ಎಲ್ಲಿಗೆ ಹೊರಡ್ತಿದ್ದೇವೆ ಅಂತ ನೋಡ್ತಿದ್ದೀರಾ? ಇವತ್ತು ಒಂದು ನಮ್ಮ ಟೀಚರ ಮನೆಯ ಗೃಹ ಪ್ರವೇಶಕ್ಕೆ ಹೊರಡ್ತಿದ್ದೇವೆ. ನಮ್ಮ ಟೀಚರ್ ಅಂದರೆ ನಮ್ಮ ಉಪಾಸನದ ಟೀಚರು, ಡ್ಯಾನ್ಸ್ ಟೀಚರ್, ಅವರ ಮನೆಯ ಗೃಹಪ್ರವೇಶ ಇವತ್ತು. ಸೊ ಆದಿತ್ಯವಾರ, ಹಾಗೆ ಈಗ ಹೋಗುವ ಅಂತ ಹೊರಡ್ತಿದ್ದೇವೆ. ಆಲ್ರೆಡಿ ಲೇಟಾಗಿದೆ, ಆದರೂ ನಮ್ಮದು ಹೊರಡಿ ಆಗಲಿಲ್ಲ. ಟೈಮು 12:30. ಹಾಗಾಗಿ ಮನೆ ಕೆಲಸ ಎಲ್ಲ ಆಗಿ ಈಗ ಹೊರಡ್ತಾ ಇದ್ದೇನೆ ನಾನು. ಸೊ ನನ್ನ ಜೊತೆ ಮೌಲ್ಯನು ಬರ್ತಿದ್ದಾಳೆ. ಹಾಗೆ ಮತ್ತು ದಿತ್ಯನನ್ನು ನೋಡಿ, ದಿತ್ಯ ಇಲ್ಲ, ಅವಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಸೊ ಆಟೋದಲ್ಲಿ ಆದರೂ ಹೋದ್ರೆ ಆಗ್ಬೋದು. ಆಲ್ರೆಡಿ ಲೇಟ್ ಆಗಿದೆ, ಹಾಗಾಗಿ ನಾವು ಗಾಡಿಯಲ್ಲಿ ಹೋಗೋಣ ಅಂತ. ಹಾಗಾಗಿ ಅವಳನ್ನು ಇಟ್ಕೊಂಡು ಹೋಗ್ಲಿಕ್ಕೆ ಆಗಲ್ಲ. ಸೊ ನಾವಿಬ್ಬರೇ ಹೋಗ್ತಿದ್ದೇವೆ. ಸೊ ಹೋಗುವ ಸಡಗರ ನೋಡಿದರೆ ಎಲ್ಲಿಯ ಮದುವೆಗೆ ಹೋಗಲಿಕ್ಕೆ ಉಂಟಾ ಅಂತ ಹೊರಡ್ತಿದ್ದೇವೆ ನಾವು. ಹಾಗೆ ಮೌಲ್ಯನಿಗೆ ಸಾಧಾರಣದಲ್ಲಿ ಹೊರಡಲಿಕ್ಕೆ ಆಗೋದಿಲ್ಲ, ಅವಳನ್ನು ಸ್ವಲ್ಪ. ಸೊ ನಾನು ಹೇಗೆ ಹೊರಡ್ತೇನೆ ನೋಡಿ, ನಾನು ಹೇಗೆ ಏನೆಲ್ಲ ಲಿಪ್ಸ್ಟಿಕ್ ಹಾಕಿದರೆ, ಐಲೈನರ್ ಏನಾದರೂ ಹಾಕಿದರೆ ಅವಳು ಬಿಡಲ್ಲ, ನನಗೂ ಹಾಕಿ ಅಂತ ಹೇಳಿ ಹಾಕಿಸ್ತಾಳೆ. ಹಾಗೆ ಸೊ ಹುಡುಗಿ ಅಂದಮೇಲೆ ಹಾಗೇನೆ ಹುಡುಗಿಯರಂದರೆ. ಸೊ ಹುಡುಗರಿಗಾದರೂ ಅಷ್ಟು ಸಣ್ಣಿರುವಾಗ ಅಷ್ಟು, ಈಗ ಹುಡುಗರೆಲ್ಲ ಫ್ಯಾಷನ್ ಮಾಡ್ತಾರೆ. ಸೊ ಕಮ್ಮಿಲ್ಲ, ಹುಡುಗಿಯರು ಹುಡುಗರು ಸೇಮ್ ಆಗಿದ್ದಾರೆ. ಸೊ ಹುಡುಗರಿಗೂ ಸಹ ಫ್ಯಾಷನ್ ತುಂಬ ಇದೆ, ಅವರ ಡ್ರೆಸ್ಸಲ್ಲಿ ಸಹ ಆಗಲಿ, ಅವರು ಹೊರಡುವ ಸ್ಟೈಲಲ್ಲಿ ಎಲ್ಲ. ಸೊ ಹಾಗೆ ಈಗ ಹೋಗ್ತಿದ್ದೇವೆ.
ಮದುಮಗಳು ರೆಡಿ ಮಾಡ್ತಿದ್ದೇನೆ ಮದುಮಗಳನ್ನು. ಗೋಲ್ಡ್ ಹತ್ತು ರೋಡ್ ಗೋಲ್ಡ್.
ಓಕೆ, ನಾವೀಗ ಇಲ್ಲಿಗೆ ಬಂದ್ವಿ, ರೀಚ್ ಆದ್ವಿ. ಸೊ ಮನೆಯ ಮುಂದ್ಗಡೆ ನೋಡಿ, ಮನೆಯ ಹೆಸರೇ ಉಪಾಸನ ಅಂತ ಇಟ್ಟಿದ್ದಾರೆ ಟೀಚರ್, ಭಾರಿ ಚಂದದ ಹೆಸರು. ಸೊ ನಮ್ಮ ಡ್ಯಾನ್ಸ್ ಕ್ಲಾಸಿನ ಹೆಸರು ಕೂಡ ಉಪಾಸನ. ಸೊ ಒಳ್ಳೆಯ ಅರ್ಥ ಇದೆ ಅದಕ್ಕೆ, ಉಪಾಸನ. ಹಾಗೆ ದೇವರ ಅಲಂಕಾರ ನೋಡಿ ಚಂದಾಗಿದೆ, ನೋಡಿದರೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚಂದಾಗಿದೆ ದೇವರ ಅಲಂಕಾರ. ಸೊ ಮನೆಯೂ ಕೂಡ ಭಾರಿ ಚಂದ ಇದೆ. ಸೊ ಇದು ಇಂಡಿಪೆಂಡೆಂಟ್ ಅಲ್ಲ, ಫ್ಲ್ಯಾಟಲ್ಲಿ ತಗೊಂಡಿದ್ದಾರೆ ಟೀಚರ್.
ಚೆಂದಾಗಿದೆ ಮನೆಯೆಲ್ಲ, ಚೆಂದಾಗಿದೆ. ಡೆಕೋರೇಷನ್ ಇಂಟೀರಿಯರ್ ಎಲ್ಲ ತುಂಬ ಚೆಂದ ಇತ್ತು. ಸೊ ನಾನು ಫುಲ್ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು, ತುಂಬ ಜನ ಇದ್ದರು ಗೆಸ್ಟ್. ಪಾಪ ಅವರಿಗೆ ಸುಧಾರಿಸಲಿಕ್ಕೇನೆ ಆಗ್ತಿರ್ಲಿಲ್ಲ. ಪಾಪ ಅವರು ಪ್ರತಿಯೊಬ್ಬರಿಗೂ ಬಂದವರಿಗೆ ರಿಟರ್ನ್ ಗಿಫ್ಟ್ ಅಂತ ನೋಡಿ ಕೃಷ್ಣನನ್ನು ಕೊಡ್ತಿದ್ದಾರೆ. ಸೊ ಅವರ ಫೇವರಿಟ್ ದೇವರಿದು. ಹಾಗೆ ಎಲ್ಲರಿಗೂ ಕೃಷ್ಣನನ್ನು ಕೊಡ್ತಿದ್ದಾರೆ ಬಂದ ಗೆಸ್ಟಿಗೆ, ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ಸಹ. ಸೊ ಸ್ಪೆಷಲ್ ಅಂದರೆ ವಿಶೇಷನೇ ಇದು ಒಂದು. ಸೊ ನಾವು ಗೃಹ ಪ್ರವೇಶಕ್ಕೆ ಏನಾದರೂ ಗಿಫ್ಟ್ ತಗೊಂಡೋಗೋದು, ಸೊ ಅವರೇ ನಮಗೆ ರಿಟರ್ನ್ ಕೊಡ್ತಿದ್ದಾರೆ ಹಾಗೆ. ಓಕೆ, ಊಟ ಎಲ್ಲ ಆಗಿ ಫೋಟೋಸ್ ಎಲ್ಲ ತೆಗೆದು ಸ್ವಲ್ಪ ಹರಟೆ ಎಲ್ಲ ಹೊಡೆದು ಕುತ್ಕೊಂಡೆಲ್ಲ ರಿಟರ್ನ್ ಬಂದ್ವಿ. ರಿಟರ್ನ್ ಬರುವ ದಾರಿಯಲ್ಲಿ ಕುದ್ರೋಳಿ ದೇವಸ್ಥಾನ ಸಿಗುತ್ತೆ ನಮಗೆ, ಮಂಗಳೂರಿನ ಕುದ್ರೋಳಿ ದೇವಸ್ಥಾನ. ಸೊ ಮಮ್ಮಿ ನೋಡಿ, ಇವಳು ನೋಡಿ ಹೋಗುವ ಹೋಗುವ ಅಂತ, ಆಯಿತು ಹೋಗೋಣ ಅಂತ. ಸೊ ನಾವೀಗ ಕುದ್ರೋಳಿ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನ ಓಪನ್ ಆಗಲಿಲ್ಲ, ಇದು 4 ಗಂಟೆ ನಂತರ ಓಪನ್ ಆಗೋದು. ಹಾಗೆ ನಾವು ಸ್ವಲ್ಪ ಫೋಟೋಸ್ ಎಲ್ಲ ತೆಗಿತಾ ಇದ್ವಿ. ಸೊ ಈ ಫೋಟೋಸ್ ತೆಗೆಯೋದಾದರೆ ಎಷ್ಟು ಚಂದ ಪ್ಲೇಸ್ ಅಂತಲೇ ಹೇಳ್ಬೋದು. ಚಂದ ಚಂದ ಫೋಟೋಸ್ ಎಲ್ಲ ತೆಗಿಬೋದು ಇಲ್ಲಿ. ಸೊ ಮಕ್ಕಳ ಶಾರದ ಫೋಟೋಸ್ ಎಲ್ಲ ಆಲ್ಮೋಸ್ಟ್ ಜಾಸ್ತಿಯಾಗಿ ಇಲ್ಲಿಯೇ ತೆಗಿತಾರೆ, ಎಲ್ಲರೂ ಇಲ್ಲಿಯೇ ಫೋಟೋ ಶೂಟ್ ಮಾಡ್ತಾರೆ.
ಚಿನ್ನ ತಡೆಂಚಿನ ಬರುತ್ತೆ. ಓ ನೀರುಂಟು ನೆಟ್ಟಿ, ಯಾನು ಫಸ್ಟ್ ತೂಪಿ ನೆಟ್ಟಿ ನೀರುಂಟು. ಅಂದ್ ಹೊಸತು ಅಲ್ಲ. ಬರ್ಪುಜಿ ಬಾನು ಹೋದರೆ.
ಅವೇ ಅವೇ ಸ್ಟೋರಿ, ಅವೇ ಅವೇ ಸ್ಟೋರಿ.
ಅಲ್ಲ, ಫೋಟೋ ಶೂಟ್ ಒಂದೊಂದು ಬಾಲೆದ.
ಬಾತುಕೋಳಿ.
ಉರ್ಕುಂಡ. ಓ, ಏತು ಮಲ್ಲ ಮೀನುಂಟು ಲೈಟ್ ಅಲ್ಲಿ ತೋಜು ನಿಕ್ ತೋಜ್ಜ.
ಬಲ್ಲ. ತೋಜತ್ತ ಗ್ಲಾಸ್ ತುಲಡ್. ಹೇಳೋಣ.
ಓಕೆ, ಇವಾಗ ಬಂದ್ವಿ ಮನೆಗೆ. ಬಂದಾದ ಮೇಲೆ ನೋಡಿ, ಮೌಲ್ಯನಿಗೆ ಯಾವಾಗೊಮ್ಮೆ ಬ್ಯಾಗ್ ಓಪನ್ ಮಾಡಲಿಲ್ಲ ಅಂತ ಆಗ್ತುಂಟು. ಸೊ ಎಂತ ಕೊಟ್ಟಿದ್ದಾರೆ ಟೀಚರ್ ಅಂತ. ಸೊ ಇದು ನೋಡಿದ್ರಲ್ಲ, ಇದು ಟೀಚರ್ ಎಲ್ಲರಿಗೂ ಕೊಡ್ತಿದ್ರು ಕೃಷ್ಣನ ವಿಗ್ರಹ ಮೂರ್ತಿ. ಭಾರಿ ಚಂದ ಉಂಟು ಇದು ನೋಡ್ಲಿಕ್ಕೆ ಸಹ. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕೊಡ್ತಿದ್ರು. ಸೊ ಕೃಷ್ಣ ಟೀಚರ್ ಫೇವ್ರೇಟ್ ದೇವರು. ಸೊ ಅವರು ಪ್ರತಿಯೊಬ್ಬರಿಗೂ ಇದನ್ನೇ ಕೊಡ್ತಿದ್ರು ಕೃಷ್ಣನನ್ನು. ಹಾಗೆ ಮತ್ತೆ ಪ್ರಸಾದ ಕೊಟ್ಟಿದ್ದಾರೆ, ಅದರ ಜೊತೆಗೆ ಒಂದು ಬ್ಲೌಸ್ ಪೀಸ್, ಕಾಯಿ ಹಾಗೆ ಕೊಟ್ಟಿದ್ದಾರೆ. ಮತ್ತೊಂದು ತಟ್ಟೆ ನೋಡಿ, ಇದು ಕೃಷ್ಣನನ್ನು ಇಡ್ಲಿಕ್ಕೆ ಅಂತ ಇದ್ರೊಟ್ಟಿಗೆ ಇದರ ಮೇಲೆ, ಆಗ ಚಂದ ಕಾಣ್ತದೆ ನೋಡಿ. ನಿಜವಾಗ್ಲೂ ಹೌದು, ಚಂದ ಕಾಣ್ತದೆ ಇದು. ಸೊ ಹೀಗೆ ಕೊಟ್ಟಿದ್ದಾರೆ, ಇದು ತುಂಬ ಚಂದ ಉಂಟು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅನ್ಕೋತೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. Bye bye, take care.